ಸಹಸ್ರಶೀರ್ಷಃ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ರಮಾರಮಣದೇವೋ ಮಾಂ ಸಂರಕ್ಷತು ಹರಿಃ ಸದಾ, ಸಂರಕ್ಷತು ಹರಿಃ ಸದಾ. ಜಯತಿ ಪರಾಶರಸೂನುಃ ಸತ್ಯವತೀ ನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾಗ್ಮಯಮೃತಂ ಜಗತ್ಪಿಬತಿ ಜಗತ್ಪಿಬತಿ. ಯಾರ ಮುಖಾರವಿಂದದಿಂದ ಸುರಿದ ಸಾರಸ್ವತ ಅಮೃತವನ್ನ ಲೋಕವೆಲ್ಲವೂ ಕುಡಿತಾ ಇದೆಯೋ ಅಂತಹ ಪರಾಶರ ಪುತ್ರನೂ ಸತ್ಯವತಿ ನಂದನನೂ ಆದ ವ್ಯಾಸನಿಗೆ ಜಯವಾಗಲಿ. ಲೋಕದಲ್ಲಿ ಧರ್ಮವು ಅಧರ್ಮ ಹೆಚ್ಚಿದಾಗೆಲ್ಲ ಧರ್ಮ ನಾಶ ಆಗದಲ್ಲ. ಸ್ವಾಮಿ ಅವತರಿಸಿ ಧರ್ಮವನ್ನು ಎತ್ತಿ ಹಿಡಿದು ಅಧರ್ಮವನ್ನು ನಿವಾರಿಸ್ತಾನೆ ಅಂತ ಭಗವಂತನು ಪ್ರತಿಜ್ಞೆ ಮಾಡಿದ್ದಾನೆ. ಯದಾ ಯದಾ ಹಿ ಧರ್ಮಸ್ಯ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ತದಾತ್ಮಾನಂ ಸೃಜಾಮ್ಯಹಂ. ಕೇವಲ ರಾಕ್ಷಸರ ಸಂಹಾರ ಮಾಡೋದಕ್ಕೆ ಭಗವಂತನು ಅವತರಿಸ್ತಾನೆ ಎಂದು ಕೆಲವರು ಅಂದ್ಕೊಂಡಿದ್ದಾರೆ. ಭಗವಂತನ ಅವತಾರದ ಉದ್ದೇಶಗಳ ಪೈಕಿ ದುಷ್ಟ ಶಿಕ್ಷಣವೂ ಒಂದು. ಆದರೆ ಅದೊಂದೇ ಮುಖ್ಯವಲ್ಲ. ಜೀವಿಗಳ ಅಜ್ಞಾನವನ್ನು ಹೋಗಲಾಡಿಸಿ ಅವರನ್ನು ಜ್ಞಾನವಂತರನ್ನಾಗಿ ಮಾಡುವುದು ಭಗವಂತನ ಅವತಾರದ ಮುಖ್ಯ ಉದ್ದೇಶ. ಆದ್ದರಿಂದಲೇ ದುಷ್ಟ ಶಿಕ್ಷಣ ಆದ ಮೇಲೂ ಸಹ ಆ ಅವತಾರ ರೂಪದಲ್ಲೇ ಲೋಕದಲ್ಲಿ ಮುಂದುವರಿತಾ ಇದ್ದಾನೆ ಭಗವಂತ. ದುಷ್ಟರಿಂದ ಉಂಟಾಗಿದ್ದ ಅಡ್ಡಿ ಆತಂಕಗಳನ್ನು ನಿವಾರಿಸಿದ ಮೇಲೆ ತನ್ನ ಭಕ್ತರಿಗೆ ಜ್ಞಾನಬೋಧೆ ಮಾಡಲು ಶುರು ಮಾಡ್ತಾ ಇದ್ದಾನೆ. ಕೇವಲ ಜ್ಞಾನೋಪದೇಶ ಮಾಡುವುದಕ್ಕಂತೆ ಭಗವಂತನು ಕೆಲವು ಅವತಾರಗಳನ್ನು ಸ್ವೀಕರಿಸುವುದು ಕೂಡ ಉಂಟು ಆಗಾಗ. ಅಂತಹ ಅವತಾರಗಳ ಪೈಕಿ ವ್ಯಾಸ ಅವತಾರ ಮುಖ್ಯವಾದಂಥದ್ದು.
ಜೀವಗಳಿಗೆ ಜ್ಞಾನಕ್ಕಿಂತ ಮುಖ್ಯವಾದ ಸಾಧನ ಇನ್ನೊಂದಿಲ್ಲ. ಆದ್ದರಿಂದ ಈ ವೈವಸ್ವತ ಮನ್ವಂತರದಲ್ಲೇ ಭಗವಂತನು 21 ಬಾರಿ ವ್ಯಾಸನಾಗಿ ಅವತಾರ ಎತ್ತಿದ್ದಾನೆ ಅಂತ ಗ್ರಂಥಗಳು ಹೇಳ್ತಾ ಇವೆ. ಕಳೆದ ದ್ವಾಪರ ಯುಗದಲ್ಲಿ ಮಹಾವಿಷ್ಣುವು ಕೃಷ್ಣದ್ವೈಪಾಯನ ಎಂಬ ಹೆಸರಿನಿಂದ ಪರಾಶರನ ಮಗನಾಗಿ ಹುಟ್ಟುತ್ತಾನೆ. ತಾಯಿ ಹೆಸರು ಸತ್ಯವತಿ. ಪರಾಶರನು ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡು ನನಗೆ ನಿನ್ನಂಥ ಮಗನನ್ನು ಅನುಗ್ರಹಿಸು ಎಂದು ಬೇಡ್ಕೊಳ್ತಾಳೆ. ಆ ಶಿವನನ್ನು ಬೇಡ್ಕೊಳ್ತಾ ಇದ್ದಾಳೆ. ಶಿವ ಶಿವ ಶಂಕರ ತವ ಚರಣಂ, ಹರ ಹರ ಶಂಕರ ಮಮ ಶರಣಂ.
ಶಿವ ಶಿವ ಶಂಕರ ತವ ಚರಣಂ, ಹರ ಹರ ಶಂಕರ ಮಮ ಶರಣಂ. ಶಿವ ಶಿವ ಶಂಕರ ತವ ಚರಣಂ,
ಹರ ಹರ ಶಂಕರ
ಹರ ಹರ ಶಂಕರ ಮಮ ಶರಣಂ.
ಓಂ ಕೃತಿ ರೂಪ ತವ ಚರಣಂ, ಓಂ ಕೃತಿ
ರೂಪ ತವ ಚರಣಂ.
ಓಂಕಾರನಾಥ ತವ ಚರಣಂ,
ಓಂಕಾರನಾಥ ತವ ಚರಣಂ.
ಓಂ ಕೃತ ಭಕ್ತ ತವ ಚರಣಂ.
ಓಂ ಕೃತ ಭಕ್ತ ತವ ಚರಣಂ.
ಶಿವ ಶಿವ ಶಂಕರ ತವ ಚರಣಂ, ಹರ ಹರ ಶಂಕರ ಮಮ ಶರಣಂ. ನಗಧರ ಪೂಜ್ಯ ತವ ಚರಣಂ, ನಗಧರ
ಪೂಜ್ಯ ತವ ಚರಣಂ.
ನಗಾಗ್ರವಾಸ ತವ ಚರಣಂ,
ನಗಾಗ್ರವಾಸ ತವ ಚರಣಂ.
ನಗಜ ಕಾಂತ ತವ ಚರಣಂ,
ನಗಜಾಕಾಂತ ತವ ಚರಣಂ. ಶಿವ ಶಿವ ಶಂಕರ ತವ ಚರಣಂ. ಹರ ಹರ ಶಂಕರ ಮಮ ಶರಣಂ.
ಮನೋಜದಾಹ ತವ ಚರಣಂ. ಮನೋಜ
ಮನೋಜದಾಹ ತವ ಚರಣಂ.
ಮಖವಿಧ್ವಂಸಕ ತವ ಚರಣಂ.
ಮಖವಿಧ್ವಂಸಕ ತವ ಚರಣಂ.
ಮಹೇಶ ದೇವ ತವ ಚರಣಂ.
ಮಹೇಶ ದೇವಾ ತವ ಚರಣಂ. ಶಿವ ಶಿವ ಶಂಕರ ತವ ಚರಣಂ. ಹರ ಹರ ಶಂಕರ ಮಮ ಶರಣಂ.
ಶಿಷ್ಟಜನಾವನ ತವ ಚರಣಂ.
ಶಿಷ್ಟ ಜನಾವನ ತವ ಚರಣಂ.
ಶಿಷ್ಟಜನಾವನ ತವ ಚರಣಂ. ಶಿಕ್ಷಿತ ದೈತ್ಯಗ ತವ ಚರಣಂ.
ಶಿಕ್ಷಿತ ದೈತ್ಯ ತವ ಚರಣಂ.
ಶಿವಸ್ವರೂಪ ತವ ಚರಣಂ.
ಶಿವ ಸ್ವರೂಪ ತವ ಚರಣಂ. ಶಿವ ಶಿವ ಶಂಕರ ತವ ಚರಣಂ. ಹರ ಹರ ಶಂಕರ ಮಮ ಶರಣಂ.
ವರದ ಭಯದ ತವ ಚರಣಂ.
ವರದಾ ಭಯದ ತವ ಚರಣಂ.
ವೃಷಭ ವಾಹನ ತವ ಚರಣಂ.
ವೃಷಭ ವಾಹನ ತವ ಚರಣಂ.
ವನಿತಾರ್ಧಾಂಗ ತವ ಚರಣಂ.
ವನಿತಾರ್ಧಾಂಗ ತವ ಚರಣಂ. ಶಿವ ಶಿವ ಶಂಕರ ತವ ಚರಣಂ. ಹರ ಹರ ಶಂಕರ ಮಮ ಶರಣಂ.
ವಾಲುಕೇಶ ತವ ಚರಣಂ
ವಾಲುಕೇಶ ತವ ಚರಣಂ.
ವದಾನ್ಯ ದೇವ ತವ ಚರಣಂ.
ವದಾನ್ಯದೇವ ತವ ಚರಣಂ.
ವಾಣೀ ಸನ್ನುತ ತವ ಚರಣಂ.
ವಾಣಿ ಸನ್ನುತ ತವ ಚರಣಂ. ಶಿವ ಶಿವ ಶಂಕರ ತವ ಚರಣಂ. ಹರ ಹರ ಶಂಕರ ಮಮ ಶರಣಂ.
ಯಕ್ಷೇಶ ಮಿತ್ರ ತವ ಚರಣಂ.
ಯಕ್ಷೇಶ ಮಿತ್ರ ತವ ಚರಣಂ.
ಯಮಿಜನ ಸನ್ನುತ ತವ ಚರಣಂ. ಯಮಿಜನ ಸನ್ನುತ
ತವ ಚರಣಂ.
ಯಮಧಮ ಶೀಲ ತವ ಚರಣಂ.
ಯಮದಮಶೀಲ ತವ ಚರಣಂ. ಶಿವ ಶಿವ ಶಂಕರ ತವ ಚರಣಂ. ಹರ ಹರ ಶಂಕರ ಮಮ ಶರಣಂ.
ಷಡಾಕ್ಷರಾಖ್ಯ ತವ ಚರಣಂ. ಷಡಾಕ್ಷರ
ಶರಾಖ್ಯ
ತವ ಚರಣಂ. ಷಣ್ಮುಖ ತಾತ ತವ ಚರಣಂ.
ಷಣ್ಮುಖ ತಾತ ತವ ಚರಣಂ.
sachidananda ತವ ಚರಣಂ.
sachidananda ತವ ಚರಣಂ. ಶಿವ ಶಿವ ಶಂಕರ ತವ ಚರಣಂ. ಹರ ಹರ ಶಂಕರ ಮಮ ಶರಣಂ. ಶಿವ ಶಿವ ಶಂಕರ ತವ ಚರಣಂ. ಹರ ಹರ ಶಂಕರ ಮಮ ಶರಣಂ.
ಆ ಮಹಾವಿಷ್ಣುವಿನ ಸಂಕಲ್ಪ, ಶಿವನ ವರ ಇವೆರಡೂ ಸೇರಿ ಸತ್ಯವತಿ ಪರಾಶರ ದಂಪತಿಗಳಿಗೆ ಒಂದು ಅದ್ಭುತ ದ್ವೀಪದಲ್ಲಿ ಒಂದು ಗಂಡು ಮಗು ಹುಟ್ಟಿತು. ಆ ದ್ವೀಪದಲ್ಲಿ ಹುಟ್ಟಿದ್ದರಿಂದ ಆ ಮಗುವಿಗೆ ದ್ವೈಪಾಯನ ಎಂದು ಕರೀತಾರೆ. ನೋಡೋದಕ್ಕೆ ಕಪ್ಪಾಗಿ ಕಾಣಿಸ್ತಾ ಇದ್ದ, ಆದ್ದರಿಂದ ಕೃಷ್ಣ ಎಂದರು. ಎರಡೂ ಸೇರಿ ಕೃಷ್ಣ ದ್ವೈಪಾಯನ ಅನ್ನುವ ಹೆಸರು ಉಂಟಾಯಿತು. ಅವನಿಗೆ ಬಾಲ್ಯವೇ ಇರಲಿಲ್ವಂತೆ. ಅವನು ಹುಟ್ಟುತ್ತಾ ಇದ್ದಾಗಲೇ ಬಾಲ್ಯ ಕೌಮಾರ ಅವಸ್ಥೆಗಳನ್ನು ದಾಟಿಬಿಟ್ಟಿದ್ದ. ದೊಡ್ಡವನಾಗ್ಬಿಟ್ಟ, ಸಿಕ್ಕಾಪಟ್ಟೆ ದೊಡ್ಡವನು. ನೇರವಾಗಿ ಯೌವನ ದೇಶಕ್ಕೆ ಬಂದುಬಿಟ್ಟಿದ್ದ. ಹುಟ್ಟುತ್ತಾ ಇದ್ದಾಗಲೇ ದೊಡ್ಡವನಾಗಿ ಹೋಗಿದ್ದ ದ್ವೈಪಾಯನನು ತಪಸ್ಸಿಗೆ ಹೋಗಲು ಅನುಮತಿ ಕೊಡುವಂತೆ ತಂದೆ ತಾಯಿಯರನ್ನು ಕೇಳ್ತಾನೆ. ಅವಸ್ಥೆಗಳು ದಾಟಿಬಿಟ್ಟಿದ್ದ. ತಂದೆ ಒಪ್ಕೊಂಡ, ತಾಯಿ ಮಾತ್ರ ಒಪ್ಕೊಳ್ಳದೆ ಸ್ವಲ್ಪ ತಡೀತಾಳೆ. ಸ್ವಲ್ಪ ದಿನವಾದರೂ ನಮ್ಮ ಜೊತೆಯಲ್ಲಿರಪ್ಪ ಅಂತ ಕೇಳ್ಕೋತಾಳೆ. ಆಗ ಅದಕ್ಕೆ ಒಪ್ಪಲಿಲ್ಲ ಮಗ. ಕೊನೆಗೆ ಸತ್ಯವತಿ, ನಾನು ಜ್ಞಾಪಿಸ್ಕೊಂಡಾಗ ಬರ್ತೇನೆ ಅಂತ ಭಾಷೆ ಕೊಟ್ಟರೆ ಮಾತ್ರ ನಾನು ನಿನಗೆ ತಪಸ್ಸಿಗೆ ಹೋಗಲು ಒಪ್ಪಿಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ನಾನು ಯಾವಾಗ ಜ್ಞಾಪಿಸ್ಕೋತೀನೋ ಆವಾಗೆಲ್ಲ ನೀ ಬರಬೇಕು ನನ್ನ ಹತ್ರ. ತಾಯಿ ಮಾತಿಗೆ ಒಪ್ಪಿ ಹಾಗೆ ಮಾತು ಕೊಟ್ಟು ವ್ಯಾಸನ ತಪಸ್ಸಿಗೆ ಬದರಿಕಾಶ್ರಮಕ್ಕೆ ಹೊರಟ.